ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಲಾಸ್ಟ್ ಬೆಂಚ್ ಇರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಕೇರಳದೇ ಸಿನಿಮಾ ಒಂದರ ಕಾನ್ಸೆಪ್ಟ್. ಕೇರಳದ ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ಆ ಸಿನಿಮಾದಲ್ಲಿ ಹೀಗೇನೆ ಲಾಸ್ಟ್ ಬೆಂಚ್ ಅನ್ನೋದು ಇರೋದೇ ಇಲ್ಲ. ಅದಾದ್ಮೇಲೆ ನಮ್ಮ ರಾಜ್ಯದಲ್ಲೂ ಒಂದೆರಡು ಜಿಲ್ಲೆಗಳಲ್ಲಿ ಈ ಥರದೊಂದು ಕಾನ್ಸೆಪ್ಟ್ ಮಾಡ್ಕೊಂಡಿದ್ರು, ಚೆನ್ನಾಗಿದೆ ಅಂತ ಪ್ರಶಂಸೆ ಕೂಡ ವ್ಯಕ್ತವಾಗಿತ್ತು. ಯಾವಾಗಲೂ ಲಾಸ್ಟ್ ಬೆಂಚಲ್ಲಿರೋರು ದಡ್ರು, ಲಾಸ್ಟ್ ಬೆಂಚಲ್ಲಿರೋರು ಗಲಾಟೆ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ, ಪುಂಡ್ರಾಗ್ತಾರೆ ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಲಾಸ್ಟ್ ಬೆಂಚ್ ಅನ್ನೋ ಕಾನ್ಸೆಪ್ಟೇ ಬೇಡ ಅನ್ನುವಂಥ ರೀಸನ್ಗಾಗಿ ಈ ಥರದೊಂದು ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಬೆಂಚ್ ಪದ್ಧತಿಯಿಂದ ವಿದ್ಯಾರ್ಥಿಗಳಿಗೆ ಮಾನಸಿಕ ಆರೋಗ್ಯದ ಮೇಲೆ, ಶಿಕ್ಷಣದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹೀಗಾಗಿ ಇದನ್ನ ತೆಗೆದು ಹೊಸ ಪದ್ಧತಿಯನ್ನು ಅಳವಡಿಸೋಕೆ ತಜ್ಞರ ಸಮಿತಿಯನ್ನ ರಚಿಸಲಾಗಿದೆ. ಎಲ್ಲ ಕಡೆಯಲ್ಲೂ ಕೂಡ ಉತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇರೋದ್ರಿಂದ ರಾಜ್ಯದಾದ್ಯಂತ ಅದನ್ನೇ ಮಾಡಬೇಕು ಅಂತ ಕೇರಳದವ್ರು ತೀರ್ಮಾನ. ಲಾಸ್ಟ್ ಬೆಂಚ್ ಇರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಕೇರಳದೇ ಸಿನಿಮಾ ಒಂದರ ಕಾನ್ಸೆಪ್ಟ್. ಕೇರಳದ ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ಆ ಸಿನಿಮಾದಲ್ಲಿ ಹೀಗೇನೆ ಲಾಸ್ಟ್ ಬೆಂಚ್ ಅನ್ನೋದು ಇರೋದೇ ಇಲ್ಲ. ಅದಾದ್ಮೇಲೆ ನಮ್ಮ ರಾಜ್ಯದಲ್ಲೂ ಒಂದೆರಡು ಜಿಲ್ಲೆಗಳಲ್ಲಿ ಈ ಥರದೊಂದು ಕಾನ್ಸೆಪ್ಟ್ ಮಾಡ್ಕೊಂಡಿದ್ರು, ಚೆನ್ನಾಗಿದೆ ಅಂತ ಪ್ರಶಂಸೆ ಕೂಡ ವ್ಯಕ್ತವಾಗಿತ್ತು. ಯಾವಾಗಲೂ ಲಾಸ್ಟ್ ಬೆಂಚಲ್ಲಿರೋರು ದಡ್ರು, ಲಾಸ್ಟ್ ಬೆಂಚಲ್ಲಿರೋರು ಗಲಾಟೆ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ, ಪುಂಡ್ರಾಗ್ತಾರೆ ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಲಾಸ್ಟ್ ಬೆಂಚ್ ಅನ್ನೋ ಕಾನ್ಸೆಪ್ಟೇ ಬೇಡ ಅನ್ನುವಂಥ ರೀಸನ್ಗಾಗಿ ಈ ಥರದೊಂದು ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಬೆಂಚ್ ಪದ್ಧತಿಯಿಂದ ವಿದ್ಯಾರ್ಥಿಗಳಿಗೆ ಮಾನಸಿಕ ಆರೋಗ್ಯದ ಮೇಲೆ, ಶಿಕ್ಷಣದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹೀಗಾಗಿ ಇದನ್ನ ತೆಗೆದು ಹೊಸ ಪದ್ಧತಿಯನ್ನು ಅಳವಡಿಸೋಕೆ ತಜ್ಞರ ಸಮಿತಿಯನ್ನ ರಚಿಸಲಾಗಿದೆ. ಎಲ್ಲ ಕಡೆಯಲ್ಲೂ ಕೂಡ ಉತ್ತಮವಾದಂಥ ರೆಸ್ಪಾನ್ಸ್ ಬರ್ತಾ ಇರೋದ್ರಿಂದ ರಾಜ್ಯದಾದ್ಯಂತ ಅದನ್ನೇ ಮಾಡಬೇಕು ಅಂತ ಕೇರಳದವ್ರು ತೀರ್ಮಾನ.